ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂದ ತಕ್ಷಣನೇ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ರನ್ನರ್ ಆಯಿತಾ. ತ್ರಿವಿಕ್ರಮ್ ಅಂದ ತಕ್ಷಣ ನಮಗೆ ನೆನಪಾಗೋದೇನು ಗೊತ್ತಾ? ತ್ರಿವಿಕ್ರಮ್ ಒಬ್ಬ ಕ್ರಿಕೆಟರ್, ತ್ರಿವಿಕ್ರಮ್ ಒಬ್ಬ ಸೀರಿಯಲ್ ಹೀರೋ ಆಗಿದ್ದಂಥವ್ರು. ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಬಂದಾದ ನಂತರ ನಿಜವಾಗ್ಲೂ ಕೂಡ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಇಷ್ಟ ಆಗಿದ್ದಕ್ಕಿಂತನೂ ಜಾಸ್ತಿ ಬಿಗ್ ಬಾಸ್ ಮನೆಯಿಂದ ಬಂದಂತಹ ತ್ರಿವಿಕ್ರಮ್ ಅವರು ನಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದ್ದಾರೆ. ಯಾಕೆ ಅಂತಂದರೆ ಬಿಗ್ ಬಾಸ್ ರನ್ನರ್ ಅಪ್ ಆದರು. ರನ್ನರ್ ಅಪ್ ಆದೆ ಅಂತಲೂ ಏನು ಅವ್ರೇನು ತಲೆ ಕೆಡಿಸ್ಕೊಳ್ಳಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವರು ತುಂಬ ತಲೆ ಕೆಡಿಸ್ಕೊಳ್ಳಿಲ್ಲ. ಓಕೆ, ನಾನು ರನ್ನರ್ ಆಗಿದ್ದೀನಿ, okay it's okay, no problem ಅಂತೇಳಿ ಆಚೆ ಬಂದ ತಕ್ಷಣವೇ ಓಕೆ ನೆಕ್ಸ್ಟ್ ನಾನು ಏನು ಮಾಡಬೇಕು, ನನ್ನ ಕೆರಿಯರ್ನ ಬಿಲ್ಡ್ ಮಾಡ್ಕೊಳಕ್ಕೆ ನಾನು ಏನು ಮಾಡಬೇಕು, ಓಕೆ ನನ್ನ ಮೇಲೆ ನೂರೆಂಟು ಜವಾಬ್ದಾರಿಗಳಿದ್ದಾವೆ, ಓಕೆ ನನಗೆ ಆಯಿತಾ ನನ್ನದೇ ಆದ ಕೆಲವೊಂದು ಪ್ರಾಬ್ಲಮ್ಸ್ ಇದ್ದಾವೆ, ಅವನ್ನೆಲ್ಲ ನಾನು ತೀರಿಸ್ಕೋಬೇಕು ಅಂತಂದರೆ ನಾನು ನನ್ನದೇ ಆದ ನನ್ನ ಕೆಲಸ ಶುರು ಮಾಡಬೇಕು. ಅದು ನೀವು ನೋಡಿ, ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಅವ್ರು ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡಲಿಲ್ಲ ತ್ರಿವಿಕ್ರಮ್ ಅವರು. ಬೇಗ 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 ಆಯಿತಾ ಬಂದ ತಕ್ಷಣವೇ ಸಿ ಸಿ ಎಲ್ಲಲ್ಲಿ ಆಯಿತಾ ಅವರು ಪಾರ್ಟಿಸಿಪೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದಲ್ಲದೆ ಕೆಲವೊಂದು ಪ್ರೋಗ್ರಾಮಿಗಳು ಕೂಡ ವಿಸಿಟ್ ಕೊಟ್ಟರು. ಅದಾದ ತಕ್ಷಣವೇ ಅವರು ಕಮಿಟಿ ಆದರು ಆಯಿತಾ. ನಮ್ಮ ತ್ರಿವಿಕ್ರಮ್ ಅವರು ಬೇಗ ಒಂದು ಒಳ್ಳೆ ಬಿಗ್ ಬ್ಯಾನರ್ ಸೀರಿಯಲ್ಗೆ ಕಮಿಟ್ ಆದರು. ಸೀರಿಯಲ್ ಅಂದ ತಕ್ಷಣವೇ ಕಲರ್ಸ್ ಕನ್ನಡ ವಾಹಿನಿ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರುವಂತಹ ಬಿಗ್ ಬಜೆಟ್ ಬಿಗ್ ಬಜೆಟ್ಟಿನ ಸೀರಿಯಲ್ಲು ಮುದ್ದು ಸೊಸೆ ಆಯಿತಾ. ಮುದ್ದು ಸೊಸೆ ಸೀರಿಯಲ್ಲು ನಿಜವಾಗ್ಲೂ ಕೂಡ ನೀವು ನಂಬ್ತಿರೋ ಇಲ್ವೋ, ಇದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಕೊಡ್ತೀನಿ. ಮುದ್ದು ಸೊಸೆ ಸೀರಿಯಲ್ ಬಂದುಬಿಟ್ಟು ಬಿಗ್ ಬಜೆಟಿನ ಸೀರಿಯಲ್ ಅನ್ನೋದು ಗೊತ್ತಾಗ್ತಾ ಇದೆ. ನಮ್ಮ ತ್ರಿವಿಕ್ರಮ್ ಅವರ ರೆಮ್ಯುನರೇಷನ್ ಏನಿದೆ, ಒಂದು ಹೀರೋಗೆ ಸಿಗಬೇಕಾದಂತಹ ಒಂದು ರೆಮ್ಯುನರೇಷನ್ ಸಿಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಯಾಕೆ ನಮ್ಮ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ನ ಒಪ್ಕೊಂಡಿದ್ದಾರೆ ಅಂದರೆ ಕತೆ ಮತ್ತು ಚಿತ್ರಕತೆ ಆಯಿತಾ ತುಂಬ ತುಂಬ ಚೆನ್ನಾಗಿದೆ. ಈ ಮುದ್ದು ಸೊಸೆ ಸೀರಿಯಲ್ನ ಕತೆ ಬಂದ್ಬಿಟ್ಟು ಒಂದು ಆಯಿತಾ ಹಳ್ಳಿಗಾಡಿನ ಮೂವಿಗೆ ಸಂಬಂಧಪಟ್ಟಂತಹ ಕತೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಒಂದು ಮುದ್ದು ಸೊಸೆ ಸೀರಿಯಲ್ನ ಹೀರೋ ಆಗಿರುವಂತಹ ನಮ್ಮ ತ್ರಿವಿಕ್ರಮ್ ಅವರಿಗೆ ಖಂಡಿತವಾಗ್ಲೂ ಮುದ್ದು ಸೊಸೆ ಸೀರಿಯಲ್ ಅವರಿಗೆ ಹೆಸರು, ಯಶಸ್ಸು ಮತ್ತು ಮನಿ ಎಲ್ಲವನ್ನು ತಂದುಕೊಡುತ್ತೆ ಅನ್ನೋದು ಗೊತ್ತಾಗ್ತದೆ. ಯಾಕೆ ಅಂತಂದರೆ ಮುದ್ದು ಸೊಸೆ ಸೀರಿಯಲ್ನ ಎಣ್ದಿರೋದೇನೆ ಒಂದು ಹಳ್ಳಿಯ ಒಂದು ಸ್ಟೋರಿಯ ಮೇಲೆ ಎಣ್ದಿದ್ದಾರೆ. ಅಂದರೆ ಶಾಲೆಗೆ ಹೋಗುತ್ತಿದ್ದ ಹೋಗ್ತಿದ್ದಂತಹ ಒಂದು ಹೆಣ್ಣುಮಗಳು ಆಯಿತಾ. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವರು ಹೀರೋ ಏನು ಮಾಡ್ತಾ ಇದ್ದಾರೆ, ಹೀರೋ ಆಗಿ ಇದು ನಿಜವಾಗ್ಲೂ ಒಬ್ಬ ಸಿಟಿಲಿ ಆಯಿತಾ ಕಾರಲ್ಲಿ ಬಂದು ಆಯಿತಾ ಶೂಟು ಬೂಟು ಹಾಕ್ಕೊಂಡು ಓಡಾಡುವಂತಹ ಹೀರೋ ಪಾತ್ರ ಅಲ್ಲ. ತ್ರಿವಿಕ್ರಮ್ ಅವ್ರದ್ದು ಒಂದು ಪಾತ್ರ ಇದೆಯಲ್ಲ, ಬಿಗ್ ಹೈಲೈಟ್. ಈ ಪಾತ್ರ ಏನಿದೆ ತ್ರಿವಿಕ್ರಮ್ ಅವ್ರ ಪಾತ್ರ ಖಂಡಿತವಾಗೂ ನೆಕ್ಸ್ಟು ಅವರ ಒಂದು ಕೆರಿಯರಲ್ಲಿ ಒಂದು ಮೈಲ್ಗಲ್ಲಾಗುತ್ತೆ ಅಂತಲೇ ಹೇಳ್ಬೋದು. ನನಗೆ ಬಂದಂತಹ ಸುದ್ದಿಯ ಪ್ರಕಾರವಾಗಿ ನಮ್ಮ ತ್ರಿವಿಕ್ರಮ್ ಅವರು ಈಗಾಗಲೇ ಮುದ್ದು ಸೊಸೆ ಸೀರಿಯಲಲ್ಲಿ ಸುಮಾರು ದಿನಗಳಿಂದ ಭರ್ಜರಿಯಾಗಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ಮುದ್ದು ಸೊಸೆಯಲ್ಲಿ ನಮ್ಮ ತ್ರಿವಿಕ್ರಮ್ ಅವ್ರು ಬಂದ್ಬಿಟ್ಟು ಒಬ್ಬ ಹಳ್ಳಿಯ ಹುಡುಗ, ಅದಲ್ಲದೆ ಒಬ್ಬ ಗೌಡರ ಮಗ. ಅಂದರೆ ಹಳ್ಳಿಯ ಹುಡುಗ, ಅದೇ ರೀತಿ ಗೌಡರ ಮಗ, ಅದಲ್ಲದೆ ಕಷ್ಟಪಟ್ಟು ದುಡಿಯುವಂತಹ ಯುವಕ, ತಂದೆಯ ಮಾತಿಗೆ ಆಯಿತಾ ಎದುರು ಮಾತನಾಡದೆ ತಂದೆ ಹೇಳಿದ ಹಾಗೆ ಕೇಳುವಂತಹ ಮಗ ತ್ರಿವಿಕ್ರಮ್ ಅವರು. ಅದೇ ರೀತಿ ತ್ರಿವಿಕ್ರಮ್ ಅವರ ತಂದೆ ತಾಯಿ ಪಾತ್ರ ಮಾಡ್ತಿರೋರಾಗಿರ್ಬೋದು, ಅಜ್ಜಿ ಪಾತ್ರ ಮಾಡ್ತಿರೋರಾಗಿರ್ಬೋದು, ಇವರೆಲ್ಲ ಕೂಡ ನಿಮಗೆ ಚಿರಪರಿಚಿತರಾಗಿರೋರಂಥವ್ರು. ಅದೇ ರೀತಿ ಸಿನಿಮಾದಲ್ಲಿ ಇವರು ಪೋಷಕ ಪಾತ್ರ ಮಾಡುವಂಥವ್ರು. ಹಾಗಾಗಿ ಈ ಒಂದು ಮುದ್ದು ಸೊಸೆ ಎಂದು ಸೀರಿಯಲ್ ಏನಿದೆ ಒಂದು ಬಿಗ್ ಕುಟುಂಬ ಅಂತಲೇ ಹೇಳ್ಬೋದು. ಈ ಕುಟುಂಬದಲ್ಲಿ ನಮ್ಮ ತ್ರಿವಿಕ್ರಮ ಮುದ್ದಿನ ಮಗ ಅಂತಲೇ ಹೇಳ್ಬೋದು. ಅದಲ್ಲದೆ ತ್ರಿವಿಕ್ರಮ್ ಅವರು ಸಾದಾ ಸೀದಾ ಹಳ್ಳಿ ಹಳ್ಳಿ ಯುವಕನ ಥರ ಒಂದು ಲುಂಗಿ ಹಾಕ್ಕೊಂಡು, ಒಂದು ಕಲರ್ ಲುಂಗಿ, ಒಂದು ಲೋಕಲ್ ಶರ್ಟು, ತಲೆಯಲ್ಲೊಂದು ಟವಲ್ ಸುತ್ತಕೊಂಡು ಲೋಕಲ್ ಆಗಿರುವಂತಹ ಮೂವಿ ಇದು, ಸಾರಿ ಸೀರಿಯಲ್ ಇದು. ಅಂದರೆ ನೋಡುವಂಥವ್ರನ್ನ ಮನಸ್ಸೆಳೆಯುತ್ತೆ. ನಂಗೆ ನಾನು ನಿಮಗೆ ಇನ್ನೂ ಆಯಿತಾ ಲೋಕಲ್ ಭಾಷೆಯಲ್ಲಿ ಹೇಳಬೇಕು ಅಂದರೆ ನಮ್ಮ ಯಶ್ ಅಂದರೆ ನಮ್ಮ ಏನು ನಮ್ಮ ಯಶ್ ಇದಾರಲ್ವಾ, ನಮ್ಮ ಯಶ್ ಅವರ ಕಿರಾತಕ ಮೂವಿ ನೋಡಿರ್ತೀರ ತಾನೆ ನೀವು, ಸೇಮ್ ಆ ಥರ ಬ ಆ ಥರ ಒಂದು ಇರುತ್ತೆ ಇದು. ಅಂದರೆ ನಮ್ಮ ತ್ರಿವಿಕ್ರಮ್ ಅವ್ರ ಪಾತ್ರ ಹೆಂಗಪ್ಪ ಅಂದರೆ ಒಂಥರ ಗತ್ತಾಗಿ ಎಲ್ಲರ ಮಾತನ್ನು ಕೇಳ್ತಾ ಒಂದು ಅಂದರೆ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳುವಂತಹ ಹುಡುಗ, ಅಪ್ಪನ ಮಾತನ್ನ ಮೀರಲ್ಲ, ಗೌಡನ ಮಗನ ರೀತಿ. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವರು ಇದರಲ್ಲಿ ತುಂಬ ಇನೋಸೆಂಟಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದು ಅದಲ್ಲದೆ ತಂದೆ ಹೇಳಿದ ಮಾತು, ಗದ್ದೆ ಕೆಲಸ, ತೋಟದ ಕೆಲಸ ಇದೆಲ್ಲವನ್ನು ಮಾಡುತ್ತಾ ತಂದೆ ಈಗ ಮದುವೆ ಆಗುವಂತ ಇದ್ದಾರೆ, ಆ ಹುಡುಗಿನ ಮದುವೆ ಆಗ್ತಾರೆ. ಅದಾದ ನಂತರ ತನ್ನ ಹೆಂಡತಿಯ ಕನಸುಗಳನ್ನು ಹೇಗೆ ಈಡೇರಿಸ್ತಾರೆ, ಯಾಕಂದ್ರೆ ತನ್ನ ಹೆಂಡತಿಗೆ ಅಂದರೆ ಮದುವೆ ಆಗುವ ಹುಡುಗಿಗೆ ಡಾಕ್ಟ್ರ್ ಆಗಬೇಕು ಅನ್ನೋ ಆಸೆ ಇರುತ್ತೆ. ಆ ಡಾಕ್ಟ್ರ್ ಆಗಬೇಕು ಅನ್ನೋ ಆಸೆನ ಅವ್ರು ಹೇಗೆ ಆಯಿತಾ ತಂದೆನ ಕನ್ವಿನ್ಸ್ ಮಾಡಿ ತನ್ನ ಹೆಂಡ್ತಿನ ಡಾಕ್ಟ್ರು ಮಾಡ್ತಾನೆ ಅನ್ನೋದು. ಯಾಕೆ ಅಂತಂದರೆ ನೀವು ನೋಡಿರೋ ಪ್ರಕಾರ ಪ್ರಕಾರದಲ್ಲಿ ಪ್ರೋಮೋದಲ್ಲೇ ಇದೆ, ಮದುವೆ ಸೆಟ್ಟಾದಮೇಲೆ ನಿನ್ನ ಅವಳು ಶಾಲೆಗೆ ಹೋಗೋದು ಬೇಡ ಅಂತೇಳಿ ತಂದೆ ಹೇಳ್ತಾರೆ. ಹಾಗಾಗಿ ನಮ್ಮ ತ್ರಿವಿಕ್ರಮ್ ಅವರು ಮುಂದೆ ಹೇಗೆ ತನ್ನ ಹೆಂಡ್ತಿನ ಡಾಕ್ಟರ್ ಮಾಡ್ತಾರೆ ಅನ್ನೋ ಸ್ಟೋರಿ. ಅದಲ್ಲದೆ ಈ ಒಂದು ಸೀರಿಯಲ್ ಒಂದು ಹಳ್ಳಿಗಾಡಲ್ಲಿ ಶೂಟ್ ಆಗ್ತಾ ಇದೆ, ಅಂದರೆ ತುಂಬ ದಿನಗಳಿಂದ ಶೂಟಿಂಗ್ ನಡೀತಾ ಇದೆ. ನಮ್ಮ ತ್ರಿವಿಕ್ರಮರು ಬಿಗ್ ಬಾಸಿಂದ ಬಂದ ನಂತರ ಫಸ್ಟ್ ಪ್ರಾಜೆಕ್ಟಿಗೆ ಸೈನ್ ಹಾಕಿದ್ದಾರೆ. ಅದು ಯಾವ್ದಪ್ಪ ಅಂದರೆ ಮುದ್ದು ಸೊಸೆ. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ಲು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಮತ್ತು ಈ ಒಂದು ಬಿಗ್ ಬ್ಯಾನರಲ್ಲಿ ಬರ್ತಿರುವಂತಹ ಇದು ಮುದ್ದು ಸೊಸೆ ಸೀರಿಯಲಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಹೀರೋ ಆಗಿರೋದು ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ಬಿಗ್ ಬಾಸ್ ನೋಡಿದಂತಹ ಜನರಿಗೆ ನಮ್ಮ ತ್ರಿವಿಕ್ರಮ್ ಅವ್ರನ್ನ ಈ ಒಂದು ಹಳ್ಳಿ ಹುಡುಗನ ಥರ ನೋಡೋಕ್ಕೆ ನಿಜವಾಗ್ಲೂ ಕೂಡ ಖುಷಿಪಟ್ಟು ನೋಡ್ತಾರೆ. ಈ ಧಾರಾವಾಹಿ ನಿಜವಾಗ್ಲೂ ಇಷ್ಟ ಆಗುತ್ತೆ. ಅದಲ್ಲದೆ ತ್ರಿವಿಕ್ರಮ್ ಅವರ ಇನ್ನೊಂದು ವರ್ಷನನ್ನ ನೀವು ನೋಡ್ಬೋದು. ಅಂದರೆ ತ್ರಿವಿಕ್ರಮ್ ಅಂದ ತಕ್ಷಣ ಓಕೆ ತುಂಬ ಸ್ಮಾರ್ಟಾಗಿ ಆರಡಿ ಆರಡಿ ಕಟ್ಔಟು ಆಯಿತಾ, ತುಂಬ ಸ್ಮಾರ್ಟಾಗಿ ಸ್ಟೈಲಿಶ್ ಆಗಿರುವ ತ್ರಿವಿಕ್ರಮ್ ಅವ್ರು ನೋಡಿದ್ರ. ಆದರೆ ಮುದ್ದು ಸೊಸೆ ಸೀರಿಯಲಲ್ಲಿ ತ್ರಿವಿಕ್ರಮ್ ಅವರು ಒಬ್ಬ ಸಾದಾ ಸೀದಾ ಹಳ್ಳಿ ಹುಡುಗ ಅಂತಲೇ ಹೇಳ್ಬೋದು. ಒಬ್ಬ ಗೌಡ್ರ ಮಗ ಹೆಂಗಿರ್ತಾರೆ ಹೇಳಿ, ಗತ್ತ ಈ ಬುಲೆಟಲ್ಲಿ ಓಡಾಡ್ಕೊಂತ ಹಳ್ಳಿ ಕೆಲಸ, ಹಳ್ಳಿಲಿ ಏನೇ ಕೆಲಸ ಇರುತ್ತೆ ಅದೆಲ್ಲ ಮಾಡಿಕೊಂಡು ಹಂಗೆ ಅಪ್ಪ ಹೇಳಿದ ಮಾತಿಗೆ ಎದುರು ಮಾತನಾಡದ ಮಗನಾಗಿ ನಮ್ಮ ತ್ರಿವಿಕ್ರಮ್ ಅವ್ರು ನಟಿಸ್ತಾ ಇದ್ದಾರೆ. ಓಕೆ, ಹೀರೋಯಿನ್ ಬಗ್ಗೆ ಹೇಳೋದಾದರೆ ಹೀರೋಯಿನ್ನು ಬಂದ್ಬಿಟ್ಟು ಈಗ ಈಗಾಗಲೇ ತೆಲುಗು ಅಲ್ಲಿ ಹೆಸರುವಾಸಿಯಾಗಿದ್ದಾರೆ ಈ ಸೀರಿಯಲ್ನ. ಅಂದರೆ ಇದೇ ಥರ ಒಂದು ಬೇರೆ ಸೀರಿಯಲಲ್ಲಿ ತುಂಬ ಚೆನ್ನಾಗಿ ಹೆಸರುವಾಸಿಯಾಗಿದ್ದಾರೆ ಅವರು. ಆಯ್ತಾ, ನೋಡೋಕ್ಕೆ ಚಿಕ್ಕ ಹುಡುಗಿಯಂಗೆ ಕಂಡ್ರು ಕೂಡ ಹೀರೋಯಿನ್ನು ಒಟ್ಟಾರೆ ಈ ಒಂದು ಕತೆಗೆ ಬೇಕಾಗಿ ಆ ಹುಡುಗಿನ ಸೆಲೆಕ್ಟ್ ಮಾಡಿದ್ದಾರೆ. ಅಂದರೆ ಈ ಒಂದು ಕತೆ ಅಂದರೆ ಮುದ್ದು ಸೊಸೆಗೆ ಆ ಹುಡುಗಿ ಹ್ಯಾಪ್ಟಾಗಿ ಸೆ ಹೊಂದುತ್ತಾರೆ ಅಂತೇಳಿ ಆ ಹುಡುಗಿನ ಸೆಲೆಕ್ಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರ ಈ ಒಂದು ಮುದ್ದು ಸೊಸೆ ಸೀರಿಯಲ್ ಏನಿದೆ ಇದರಲ್ಲಿ ನೀವು ನಂಬ್ತಿರೋ ಇಲ್ವೋ, ಇದರಲ್ಲಿ ಪ್ರೀತಿ ಇದೆ, ಮುಗ್ಧತೆ ಇದೆ. ಅದೇ ರೀತಿ ನಮ್ಮ ಕರ್ನಾಟಕ ಮನೆ ಮನೆ ಮಾತಾಗುತ್ತೆ ಈ ಮುದ್ದು ಸೊಸೆ ಸೀರಿಯಲ್. ಏಕೆಂದರೆ ಈ ಮುದ್ದು ಸೊಸೆ ಸೀರಿಯಲ್ನ ಸ್ಟೋರಿ ಎಣ್ದಿರೋದು ಹೆಂಗಿದೆ ಅಂತಂದರೆ ಎಲ್ಲವೂ ಕೂಡ ಒಂದು ಹಳ್ಳಿಯಲ್ಲಿ ನಡೆಯುವಂತಹ ರಿಯಲ್ ಸ್ಟೋರಿ ಥರ ಈ ಸ್ಟೋರಿನ ಎಣೆದಿದ್ದಾರೆ. ಇದನ್ನು ನಿರ್ದೇಶನ ಮಾಡ್ತಿರೋರಾಗಿರ್ಬೋದು, ಇದನ್ನು ಚಿತ್ರಕಥೆ ಬರೆದಿರೋರಾಗಿರ್ಬೋದು, ಎಲ್ಲರೂ ಕೂಡ ನಮ್ಮ ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ ನಡೆಯುವಂಥ ಸ್ಟೋರಿ. ಅಂದರೆ ಹಳ್ಳಿಗಾಡಲ್ಲಿ ಒಂದು ಓದ್ತಿರೋ ಹುಡುಗಿಗೆ ಮದುವೆ ಮಾಡಿದಾಗ ಆ ಹುಡುಗಿ ಆ ಮದುವೆನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಳ್ತಾಳೆ ಅನ್ನೋದು, ಅದೇ ರೀತಿ ಮದುವೆ ಆದಂತಹ ಹುಡುಗ ಆ ಮದುವೆ ಆಗಿರೋ ಹುಡುಗಿಯ ಕನಸುಗಳನ್ನು ಹೇಗೆ ಈಡೇರಿಸ್ತಾನೆ ಅನ್ನೋದು, ಇದೆಲ್ಲವೂ ಕೂಡ ಈ ಮುದ್ದು ಸೊಸೆ ಸೀರಿಯಲ್ ಇದೆ. ಈ ಮುದ್ದು ಸೊಸೆ ಸೀರಿಯಲ್ ಆಲ್ರೆಡಿ ಟ್ವೆಂಟಿ ಫೈವ್ ಡೇಸಿಂದ ಶೂಟಿಂಗ್ನ ತುಂಬ ಭರದಿಂದನೇ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಅಂದರೆ ತುಂಬ ಸಖತ್ತಾಗಿ ಒಂದು ಹಳ್ಳಿಗಾಡಲ್ಲಿ ನಮ್ಮ ತ್ರಿವಿಕ್ರಮರ ಶೂಟಿಂಗ್ ನಡೀತಾನೆ ಇದೆ. ತುಂಬ ತುಂಬ ಬ್ಯುಸಿ ಆಗಿದ್ದಾರೆ ನಮ್ಮ ತ್ರಿವಿಕ್ರಮರು. ಖಂಡಿತವಾಗ್ಲೂ ತ್ರಿವಿಕ್ರಮರು ಮುದ್ದು ಸೊಸೆ ಸೀರಿಯಲ್ನ ಒಪ್ಕೊಂಡಿದ್ದು ಪ್ಲಸ್ ಮೈನಸ್ ಅಂತ ಕೇಳೋದಾದ್ರೆ ನನ್ನ ಪ್ಲಸ್ ಅಂತೀನಿ. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ಒಂದು ಒಳ್ಳೆ ಪ್ರಾಜೆಕ್ಟ್ ಮುಖಾಂತರ ನಮ್ಮ ತ್ರಿವಿಕ್ರಮ್ ಅವರು ಜನಗಳ ಮುಂದೆ ಬರ್ತಾ ಇದ್ದಾರೆ. ಓಕೆ, ಸಿನಿಮಾ ಸಿಗ್ತಿಲ್ಲ, ಓಕೆ ನನಗೆ ಸಿನಿಮಾ ಸಿಗ್ತಿಲ್ಲ ಅಂತ ಮನೇಲಿ ಕೂತ್ಕೊಳ್ಳೋದ್ಕಿಂತ ಓಕೆ ಸಿಕ್ಕಿರೋದನ್ನ ಯುಟಿಲೈಸ್ ಮಾಡಿಕೊಂಡು ಮುದ್ದು ಸೊಸೆ ಮುಖಾಂತರ ಮನೆ ಮನೆಗೆ ಬರ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ಇದು ನಿಜವಾಗ್ಲೂ ಗುಡ್ ಅಂತ ಹೇಳ್ತೀನಿ. ಯಾಕೆಂದರೆ ತ್ರಿವಿಕ್ರಮ್ ಅವರು ತುಂಬ ತಿಳುವಳಿಕೆ ಇರುವ ಮನುಷ್ಯ, ತುಂಬ ಚೆನ್ನಾಗಿ ನಾಲೆಡ್ಜ್ ಇದೆ. ಓಕೆ, ನಾವು ಸಿಕ್ಕ ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕೆಂದರೆ ತ್ರಿವಿಕ್ರಮ್ ಅವರು ಈ ಒಂದು ಇಂಡಸ್ಟ್ರಿಯಲ್ಲಿ ಸುಮಾರು ಏಳೆಂಟು ವರ್ಷಗಳಿಂದ ಇದ್ದಾರೆ. ಹಂಗಾಗಿ ಅವ್ರಿಗೆ ಗೊತ್ತು ಇಲ್ಲಿ ಯಾರು ಕೂಡ ನಮ್ಮನ್ನು ಕರೆದು ಆಫರ್ಸ್ ಕೊಡಲ್ಲ, ಇಲ್ಲಿ ಯಾರು ಕೂಡ ನಮ್ಮನ್ನು ಮೇಲೆತ್ತಿ ಮೆರೆಸಲ್ಲ, ನಾವು ಬಂದ ಅವಕಾಶಗಳನ್ನು ಗ್ರ್ಯಾಪ್ ಮಾಡಿ ಅವನ್ನ ಆದಷ್ಟು ಅಚ್ಚುಕಟ್ಟಾಗಿ ಆಯ್ತಾ ಆ ಒಂದು ಆಯ್ತಾ ಏನು ನಮಗೆ ಸಿಗುತ್ತೆ ಆ ಪಾತ್ರವನ್ನು ನಾವು ನಿಜಾಯಿತಿಯಾಗಿ ಆಯ್ತಾ ಆ್ಯಕ್ಟ್ ಮಾಡಿ ಜನರ ಮನಸ್ಸನ್ನು ತಲುಪಿದಾಗ ಮಾತ್ರ ನನಗೆ ನೆಕ್ಸ್ಟ್ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗುತ್ತೆ ಅನ್ನೋದು ನಮ್ಮ ತ್ರಿವಿಕ್ರಮರ ಒಂದು ಆಯ್ತಾ. ಅವರಿಗೆ ಏನು ಗೊತ್ತಾ, ತ್ರಿವಿಕ್ರಮ್ ಅವರಿಗೆ ನಾಲೆಡ್ಜ್ ತುಂಬ ಚೆನ್ನಾಗಿದೆ. ಈ ಒಂದು ಸಿನಿ ಫೀಲ್ಡ್ ಬಗ್ಗೆ ತುಂಬ ಚೆನ್ನಾಗಿ ನಾಲೆಡ್ಜ್ ಇದೆ. ಅವರೇ ಹೇಳ್ತಾರಲ್ಲ, ನಿನಗೆ ಆ್ಯಕ್ಟಿಂಗ್ ಬರುತ್ತೆ, ನಿನಗೆ ಸೂಪರ್ ಡೂಪರಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಅಂತ ತಕ್ಷಣ ನಿನ್ನ ಯಾರು ಕರೆದು ನಿನಗೆ ಆಯಿತಾ ಆ್ಯಕ್ಟಿಂಗಲ್ಲಿ ನಿನಗೆ ಓಕೆ ಚಾನ್ಸ್ ಕೊಡಲ್ಲ, ನಾವೇ ನಮಗೆ ಸಿಕ್ಕಂತಹ ಆಪರ್ಚುನಿಟಿಲಿ ನಾವು ಮುಂದೆ ಮುಂದೆ ಹೋಗೋದು ನೋಡಬೇಕು ಅನ್ನಂಗೆ ತ್ರಿವಿಕ್ರಮ್ ಅವ್ರಿಗೆ ಆಲ್ the best ಹೇಳೋಣ. ಶೂಟಿಂಗು ಸೂಪರ್ ಡೂಪರಾಗಿ ನಡೀತಾ ಇದೆ. ತ್ರಿವಿಕ್ರಮ್ ಅವರಿಗೋಸ್ಕರವಾಗಿ ಆಯಿತಾ ಒಂದು ಸ್ಪೆಷಲ್ ಒಂದು ಪ್ರೋಮೋ ಕೂಡ ರೆಡಿಯಾಗಿದೆ ಅನ್ನೋದು ನನಗೆ ಗೊತ್ತಾಗಿರೋ ವಿಷಯ. ಏನಪ್ಪ ಅಂತಂದರೆ ನಾವೆಲ್ಲರೂ ಅಂದ್ಕೊಳ್ತಾ ಇದ್ರು ಏನೋ ಒಂದು ತ್ರಿವಿಕ್ರಮ ಒಂದು ಒಳ್ಳೆ ಪ್ರೋಮೋ ಹಾಕ್ಬೋದಿತ್ತು, ಏನು ಜಸ್ಟು ಈ ತರಹ ಒಂದು ಪ್ರೋಮೋದಲ್ಲಿ ತೋರಿಸಿದ್ರಲ್ಲ ಅಂತ. ಇಲ್ಲ, ಅದು ಹೀರೋಯಿನ್ನಿಗೆ ಮಾಡಿದಂತಹ ಪ್ರೋಮೋ ಅನ್ನೋದು ನಮಗೆ ಗೊತ್ತಾಗ್ತಿದೆ. ಅಂದರೆ ಹೀರೋಯಿನ್ನು ಶಾಲೆಗೆ ಹೋಗ್ತಾಳೆ, ಶಾಲೆಯಿಂದ ತಂದೆ ಕರ್ಕೊಂಡು ಬರ್ತಾರೆ, ಹೆಣ್ಣೋಡ ಶಾಸ್ತ್ರ ನಡೆಯುತ್ತೆ. ಇದು ಹೀರೋಯಿನ್ನಿಗೆ ಹಾಕಿದಂತಹ ಒಂದು ಪ್ರೋಮೋ ಅಂತ ಗೊತ್ತಾಗ್ತಿದೆ. ನಮ್ಮ ತ್ರಿವಿಕ್ರಮರಿಗೋಸ್ಕರವಾಗಿ ಒಂದು special super duper promo ready ಇದೆ. ನೆಕ್ಸ್ಟ್ ಬರುವಂತಹ ಪ್ರೋಮೋದಲ್ಲಿ ನಮ್ಮ ತ್ರಿವಿಕ್ರಮ್ ಅವರ ಆ ಹಳ್ಳಿಯ ಗತ್ತು ಗಮ್ಮತ್ತನ್ನು ಆ ಪ್ರೋಮೋದಲ್ಲಿ ತೋರಿಸ್ತಾರೆ. ನೋಡೋಕ್ಕೆ ಕಾಯ್ತಾರೆ. ವೆರಿ ವೆರಿ ಸೂನ್ ಆ ಪ್ರೋಮೋ ಬರುತ್ತೆ. ಅಂದರೆ ತ್ರಿವಿಕ್ರಮ್ ಅವರನ್ನ ಈ ಒಂದು ಸೀರಿಯಲಲ್ಲಿ, ಅಂದರೆ ಮುದ್ದು ಸೊಸೆ ಸೀರಿಯಲಲ್ಲಿ ತುಂಬ ಹೈಲೈಟ್ ಮಾಡಿ ತುಂಬ ಗತ್ತಾಗಿ ತೋರಿಸಿದ್ದಾರೆ. ಅದಲ್ಲದೆ ತುಂಬ ಮುಗ್ಧ ಹುಡುಗನ ಥರ ತೋರಿಸಿದ್ದಾರೆ. ಯಾರನ್ನು ಯಾರಾದರೂ ತ್ರಿವಿಕ್ರಮ್ ಅವ್ರು ನೋಡಿದರೆ ಪ್ರೀತಿ ಬರಬೇಕು, ಆ ರೀತಿ ತೋರಿಸಿದ್ದಾರೆ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರು ಆಯಿತಾ ಬಿಗ್ ಬಾಸ್ ಮನೆಗಿಂತ ಹೆಚ್ಚಾಗಿ ಆಯಿತಾ ಈ ಸೀರಿಯಲಲ್ಲಿ ಎಲ್ಲರಿಗೂ ಕೂಡ ಇಷ್ಟ ಆಗ್ತಾರೆ ಅಂತ ನಂಗೆ ಅನ್ನಿಸ್ತಾ ಇದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.